ಹಕೀಂ ಚೌಕ್ವರೆಗೆ ಹೋಗುವಂತ ಒಂದು ರೋಡು ಇದು ನಮ್ಮ ನಗರ ಶಾಸಕರಿಗೆ ಕಣ್ಣಿಗೆ ಕಾಣಕತ್ತಿಲ್ಲ. ನಗರ ಶಾಸಕರು ಏನಕ್ಕೆ ಮಾಡಾಕತ್ತಾರ ಏನಿಲ್ಲ ಅದನ್ನು ನನಗೆ ಗೊತ್ತಿಲ್ಲ. ಬಟ್ ಈ ಒಂದು ರೋಡ್ ಮಾಡಬೇಕಾಗಿತ್ತು. ಯಾವ ಉದ್ದೇಶ ಇಟ್ಕೊಂಡು ಮಾತೆತ್ತಿದ್ರೆ ಅವರು ಮುಸ್ಲಿಮ ಹಿಂದೂ ಅನ್ಕೋತ ಹೊಂಟಾರ. ಇಂಥದರ ಒಂದು ಕೆಟ್ಟ ಶಾಪ ಅವ್ರಿಗೆ ತಟ್ಟಬಹುದು. ಈ ರೋಡ್ ಮಾಡ್ಲಾರ್ದ ಏನಾರ ಕೆಲವು ಮಂದಿಗೆ ಅಸ್ತಮಾ ಆಗಿ ಬಂದ ಬಳಕನು ಈ ಶಾಪ ಅವನಿಗೆ ತಟ್ಟಬಹುದು. ಇಲ್ಲಿ ಬರೇ ಮುಸಲ್ಮಾನರ ಅಟ್ಟ ಅಡ್ಡಾಡಂಗಿಲ್ಲ, ಆಲ್ ಆರ್ ಎಲ್ಲ ಜಾತಿ ಜನ ಅಡ್ಡಾಡ್ತಿರ್ತಾರ. ಅದನ್ನಾರ ತಿಳ್ಕೊಂಡು ಅವನ ಮಾನವೀಯತೆ ದೃಷ್ಟಿಯಿಂದ ಈ ನಗರ ಶಾಸಕ ಮಾಡಬೇಕಾಗಿತ್ತು, ಮಾಡಿಲ್ಲ. ಇಂಥ ಹೋಪ್ಲೆಸ್ ಎಮ್ ಎಲ್ ಎ ನಾವು ಎಲ್ಲಿ ನೋಡಲಿಲ್ಲ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ನಮ್ಮ ಈ ಬಡಾವಣೆ ಜನರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡಿಕೊಂಡು, ಇವತ್ತೇನಾರ ಅನಾಹುತ ಆಯ್ತಂದ್ರೆ ನಾನು ಕಮಿಷನರ್ ಸಾಹೇಬರಿಗೆ ಹೇಳಿನಿ, ಡಿ ಸಿ ಅವರಿಗೆ ಒಂದು ಮಾತು ಹೇಳ್ತೀನಿ. ಈ ಮಾಧ್ಯಮದ ಮುಖಾಂತರ, ಮೀಡಿಯಾದ ಮುಖಾಂತರ ಒಂದು ವೇಳೆ ನಮ್ಮ ಜನರಿಗೆ ಏನಾರ ಆಗಿ ಸತ್ರಪ್ಪ ಅಂತಂದ್ರೆ ಆ ಹೆಣ ಒಯ್ದು ಡಿ ಸಿ ಆಫೀಸ್ ಮುಂದೆ ಇಡಬೇಕು, ಇಲ್ಲ ಅಂತಂದ್ರೆ ನಮ್ಮ ಕಾರ್ಪೊರೇಷನ್ ಮುಂದೆ ಇಡಬೇಕಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ತಾವು ಇದನ್ನ ಎಚ್ಚರಗೊಂಡು ಇದು ಎರಡು ತಿಂಗಳ ಒಳಗೆ ನೀವು ಮಾಡಲಿಲ್ಲ ಅಂತಂದ್ರೆ ನಮ್ಮ ಉಗ್ರ ಹೋರಾಟ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾನು ಇಷ್ಟು ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ ಅವರಿದೆ, ಅವ್ರು ಇದ್ಕೊಳ್ಳೇನು ಇಷ್ಟು ತ್ರಾಸಿದೆ ಅಲ್ಲ, ಯಾಕೆ
ನೋಡ್ರಿ, ಕೆಲವೊಂದು ವಾರ್ಡ್ನಲ್ಲಿ ಕೆಲಸ ಆಗಿದ್ದು ಅದ. ಇದೊಂದು ಮುಖ್ಯ ರಸ್ತೆ ಮಾಡಬೇಕಾಗಿದ್ದು, ನಾನೇನು ಹೇಳಾಕತ್ತೀನಿ, ನಮ್ಮ ಎಮ್ ಎಲ್ ಎ ಅವರು ಮಾಡಬೇಕಾಗಿತ್ತು, ಯಾವ್ದಾರ ಒಂದು ಫಂಡ್ ತಂದು ಹಾಕಬೇಕಾಗಿತ್ತು. ಎಲ್ಲಾನು ನಗರ ಮಹಾನಗರ ಪಾಲಿಕೆ ಸದಸ್ಯರು ಮಾಡ್ಬೇಕಂತ ಇರಂಗಿಲ್ಲ. ಎಮ್ ಎಲ್ ಎ ಏನು ಮಾಡ್ತಾರ? ಸದಸ್ಯರಿಗೆ ಕ್ವಶನ್ ಮಾಡ್ತಿರ್ಲ, ಹಾ, ಅವ್ರಿಗೆ ಫಂಡ್ ಕೊಟ್ಟಾರಲ್ಲ ಗೌರ್ಮೆಂಟ್, ಯಾಕೆ ಕೊಟ್ಟಿಲ್ಲ?
ಸರ್, ಇದು ಐತಿಹಾಸಿಕ ರೋಡ್ ಅದ ಸರ್ ಇದು. ಜಾಮಿಯಾ ಮಸೀದ್.
ಐತಿಹಾಸಿಕ ರೋಡ್ ಅದ, ಅದಕ್ಕೆ ನಾ ಹೇಳಾಕತ್ತೀನಿಲ್ಲ. ನಾನು ಎಮ್ ಎಲ್ ಎ ಬಗ್ಗೆ ಹೇಳಾಕತ್ತೀನಿಲ್ಲ ನಿಮಗೆ, ನಾನೇ ನನ್ನ ಬಗ್ಗೆ ಹೇಳಾಕತ್ತಿಲ್ಲ, ಎಮ್ ಎಲ್ ಎ ಬಗ್ಗೆ, ಹೋಪ್ಲೆಸ್ ಎಮ್ ಎಲ್ ಎ ಅಂತ ಹೇಳ್ತೇನೆ. ಇನ್ನೊಮ್ಮೆ ಹೇಳ್ತೇನೆ, ಮತ್ತೇನು ಹೇಳ್ಬೇಕು? ಇದನ್ನೇ ಕ್ವಶನ್ ನೀವು ಹೋಗಿ ಎಮ್ ಎಲ್ ಎ ಕೇಳಲ್ಲ, ಬರೇ ನಮ್ಮಂಥವ್ರಿಗೆ ಬಂದು ಕೇಳುವಟ್ಟ ಧೈರ್ಯ ನಿಮಗದ, ಹೋಗಿ ಕೇಳ್ರಿ ಅವ್ರಿಗೆ.
ಸರ್? ಪದೇ
ಎಮ್ ಎಲ್ ಎ ಅಂತೇಳಿ ಹೋಗಿ ನಿಂತು ಮಾತಾಡುವಂತ ನಿಮಗೆ ಯಾರಿಗೂ ಯೋಗ್ಯತೆ ಇಲ್ಲಲ್ಲ. ಮೀಡಿಯಾದವ್ರಿಗೆ ಏನಾಗೈತೆ ನಿಮಗೆ? ಹಾ, ನಮ್ಮಂತೇಳಿ ಬಂದು ಕೇಳುವಟ್ಟ ಯೋಗ್ಯತೆ ನಿಮಗದ, ಅವನಂತೇಳಿ ಹೋಗಿ ಕೇಳ್ರಿ ನೋಡೋಣ.
ಸರ್ ಯೋ ಸರ್ ಸರ್ ಯೋಗ್ಯತೆ ಅಂದರೆ ಏನು?
ಐತಿಹಾಸಿಕ ರೋಡ್ ಅವನಿಗೆ ಗೊತ್ತಿಲ್ಲ.
ಎಲ್ಲ ಸಿ ಎಮ್ ಕೇಳೋದು ಯೋಗ್ಯತೆ, ಪಿ ಎಮ್ ಕೇಳೋದು ಯೋಗ್ಯತೆ ಇದೆ ಸರ್. ಅವ್ರ ಮಾಧ್ಯಮ ನಮ್ಮ ಮುಂದೆ ಮಾತಾಡ್ತಾ ಇಲ್ಲ ಅವರು, ಅದಕ್ಕಾಗಿ ನೀವು ಮಾತಾಡಕತ್ತಿರಲ್ಲ ಸರ್.
ನೀವು ಎಷ್ಟು ಮಾತಾಡ್ತೀರಿ ಅನ್ನೋದು ನಾನು ನಾನು ಎಲ್ಲ ಮೀಡಿಯಾದಾಗ ನೋಡಾಕತ್ತೀನಿ. ನಿಮ್ಮದು ಒಂದೇ ಯೂಟ್ಯೂಬ್ದವ್ರದಾಗ ಹೇಳಾಕತ್ತಿಲ್ಲ, ನ್ಯಾಷನಲ್ ಮೀಡಿಯಾದವ್ರಿಗೆ ಹೇಳ್ತೀನಿ, ಸ್ಟೇಟ್ ಮೀಡಿಯಾದವ್ರಿಗೆ ಹೇಳ್ತೀನಿ, ಇಬ್ಬರಿಗೆ ಹೇಳಾಕತ್ತಿಲ್ಲ. ಯಾರ್ಯಾರು ಎಷ್ಟೆಷ್ಟು ಮಾತಾಡ್ತೀರಿ, ಏನೇನು ಮಾತಾಡ್ತೀರಿ ಅದೆಲ್ಲ ಗೊತ್ತದ. ಇದ್ರ ರೋಡ್ ಬಗ್ಗೆ ನಿಮಗೇನಾಗಿತ್ತು ನೀವು ನೋಡಿದ್ರಲ್ಲ?
ಯಾರು
ನಮ್ಮ ಪ್ರಯತ್ನ ನಾವು ಮಾಡೇವು. ನನ್ನ ಅಂತೇಳಿ ನಾನು ಕೊಟ್ಟಿದ್ದು ನನ್ನ ಅಂತೇಳಿ ಪ್ರೂಫ್ ಅದಾವ, ಅರ್ಜಿ ಅದಾವ. ಅದಕ್ಕೆ ನಿಮ್ಮ ಕಮಿಷನರ್ ಕೇಳ್ಕೋರಿ ಬೇಕಾರ. ನಾನು ಕೊಟ್ಟಿದ್ದು ಏನು ಮಾಡಬೇಕು ಏನಿಲ್ಲ, ನನ್ನ ವಾಡಿಗೆ ಏನು ಫಂಡ್ ಹಾಕಬೇಕಾಗಿತ್ತು ನಾನು ಹಾಸ್ ಹಾಕಿಸ್ಕೊಂಡೇನಿ, ನನ್ನ ಕೆಲಸನ ಮಾಡ್ಕೊಂಡೇನಿ. ಅದಕ್ಕೆ ಇದು ಮುಖ್ಯ ರಸ್ತೆ ನನಗೆ ಒಬ್ಬಂಗ ಬರುವುದಿಲ್ಲ, ಇದು ವಾಟಿಯವ್ರಿಗೆ ಬರುದಿಲ್ಲ. ಇದು ವಾಟಿ ಮೆಂಬರ ನನಗೆ ಸಂಬಂಧ ಐತೆ ಅಂತನಾಗಿಲ್ಲ, ನನಗೂ ಸಂಬಂಧ ಅದ, ಅವನಿಗೆ ಸಂಬಂಧ ಅದ. ಇದನ್ನು ಮಾಡಬೇಕಾಗ್ಯದ. ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಲಿ, ಒಂದು ಸರ್ಕಾರದ ಏನಾರ ಒಂದು ಫಂಡ್ ಬರ್ಲಾರ ಸಲುವಾಗಿ ಆಗಿರ್ಬೇಕು.
ಆ ಸರ್ಕಾರ ನಮ್ದು ಗ್ಯಾರಂಟಿ ಪೀರಿಯಡ್ನಾಗ ಒಂದು ಸ್ವಲ್ಪ ತ್ರಾಸ್ನಾಗದ. ಈ ಸರ್ಕಾರದಾಗ ಕೆಟ್ಟ ಹೆಸರು ಬರಬಾರ್ದಂತ ನಾನು ಈಗ ನಾನು ನಿಮ್ಮ ಮೀಡಿಯಾದ ಮುಖಾಂತರ ಹೇಳಾಕತ್ತೀನಲ್ಲ, ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರ ಹೆಸರು ಕೆಡಬಾರ್ದಂತ ಹೇಳಾಕತ್ತೀನಲ್ಲ. ಅವ್ರು ಈಗಾಗಲೇ ವಾಟಿಯವ್ರಿಗೂ ಫೋನ್ ಮಾಡಿ ನಾನು ಮಾತಾಡ್ಸಿದ್ದದ. ನಾವು ಯಾರೂ ತೊಂದರೆ ಮಾಡಂಗಿಲ್ಲ ಸರ್, ಇದನ್ನು ಮಾಡ್ರಿಪ್ಪ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಮತ್ತೇನು ಮಾತು ಯಾರು ಅವ್ರ ಅವ್ರ ವೈಯಕ್ತಿಕ ಬಗ್ಗೆ ನನಗೆ ನಂಗೆ ಕೇಳಿದ್ರೆ ನಾನೇನು ಹೇಳ್ಬೇಕಾಗ್ಯದ
ಸರ್, ಅವರು ಬರ್ಬೇಕಾಗಿತ್ತಲ್ಲ, ಯಾಕೆ ಬಂದಿಲ್ಲ ವಾಟಿಯವರು ವಾಟಿಯವರು ಅಲ್ಲ ಸರ್, ಈಗ ನೀವು ಇಲ್ಲಿ ಮೀಟಿಂಗ್ ಮಾಡ್ತೀರಿ, ಮೊನ್ನೆನೂ ಆಯ್ತು ಸರ್ ಮೀಟಿಂಗ್, ಕಮಿಷನರ್ ಬಂದಿದ್ದು, ಮುಖಂಡವರು ಬಂದಿದ್ದು, ಎಲ್ಲರೂ ಬಂದಿದ್ದಾರೆ. ಅವಾಗ ಕೆಲಸ ನಾಳೆ ಚಾಲೂ ಮಾಡ್ತೀನಿ ಅಂತೇಳಿ ಕೆಲಸ ಚಾಲೂ ಮಾಡಿದ್ದಾರೆ. ಅವ್ರು ವಾಟಿಯವ್ರು ಬಂದು ಜೆ ಸಿ ಬಿಗೆ ಹ್ಯಾಂಗೆ ಮಾಡ್ತೀನಿ ಕೆಲಸ, ಟೆಂಡರ್ ಓಪನ್ ಆಗಿಲ್ಲ ಅಂತೇಳಿ ಅವ್ರು ವಾದ ವಿವಾದ ಮಾಡ್ತಿದ್ದಾರೆ ಸರ್.
ಸರ. ಅವರು ಏನೋ ಒಂದು ಹೇಳ್ಯಾರ, ಹೇಳಿಕೆ ಕೊಟ್ಟಿಲ್ಲ ಅಂತ ಅನ್ನಂಗಿಲ್ಲ. ನನಗೆ ಸ್ವತಃ ಕಾಂಟ್ರಾಕ್ಟ್ರು ಮತ್ತು ಕಮಿಷನರ್ ಸಾಹೇಬರು ಹೇಳಿದರು, ತೊಂದರೆ ಮಾಡಾಕತ್ತಾರ ಸರ್, ನಾವು ಏನು ಮಾಡೋಣ ಅಂತೇಳಿ. ಅದನ್ನು ನಾವು ವಾಟಿಯವ್ರಿಗೆ ತಿಳಿಸಿ ಹೇಳ್ತೇವೆ ಸರ್, ನೀವು ಯಾರ್ದು ತೊಂದರೆ ಆಗೋದಿಲ್ಲ, ಇದು ಮೆಂಬರ್ಗಳಿಗೆ ಸಂಬಂಧ ಇಲ್ಲ, ಇದು ಸಾರ್ವಜನಿಕ ಇದನ್ನದ ಮುಖ್ಯ ರಸ್ತೆ ಅದ, ಅದನ್ನು ಕೆಲಸ ನೀವು ಮಾಡ್ರಿ ಅಂತ ನಾವು ಸ್ಪಷ್ಟವಾಗಿ ಕಮಿಷನರ್ ಸಾಹೇಬರಿಗೆ ಮತ್ತು ಇವರಿಗೆ ಹಮೀದ್ ಅನ್ನೋರಿಗೆ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ಹೇಳಿದ್ದದ. ಅದು ಮೆಂಬರ್ಗಳಿಗೆ ಬರ್ತದಂತ ಹೇಳಿ ಅದನ್ನು ಸುಳ್ಳದ
ಸರ್. ಅವರು ಪದೇ ಪದೇ ಹೈಟ್ಯಾಗ್ ರಸ್ತೆ, ಹೈಟ್ಯಾಗ್ ರಸ್ತೆ, ಹೈಟ್ಯಾಗ್ ರಸ್ತೆ, ನಾನು ಮೂರು ಕೋಟಿ ತೊಗೊಂಬಂದೀನಿ, ನಾನು ಮೂರು ಕೋಟಿ ತೊಗೊಂಬಂದು, ಇವ್ರು ಯಾರು ಸರ್ ತೊಗೊಂಬಂದವರು?
ನೋಡ್ರಿ ಸರ್. ಸರ್ ಯಾರು ಮೂರು ಕೋಟಿ ತಂದಿಲ್ಲ, ಕಾನೇನು ತಂದಿಲ್ಲ, ಯಾವ ಮೆಂಬರು ತಂದಿಲ್ಲ. ಎಮ್ ಜಿ ವೈ ಫಂಡ್ ನಮ್ಮದು ಗೌರ್ಮೆಂಟ್ದಿಂದ ನಾವು ಸಾಲ ತೊಗೊಂಡಿದ್ದದ. ಎಮ್ ಜಿ ವೈ ಅಂದರೆ ಏನಂತ ಅನ್ನೋದು ಕೇಳ್ಕೊರಿ ಮೊದಲ, ಅದ್ರ ಬಗ್ಗೆ ಅವ್ರು ಹೇಳ್ತಾರ. ಇದು ಮಹಾತ್ಮ ಗಾಂಧಿ ಯೋಜನೆ ಒಂದು ಒಂದು ಫಂಡ್ ಅದ, ಇದು ಒಂದು ಬಂದಿದ್ದ ಫಂಡ್ ಅದ, ನಮಗೆ ನಸೀಬ್ ಅದ. ನಮ್ಮೆಲ್ಲ ಮೂವತ್ತೈದು ವಾರ್ಡಿಗೂ ಬಂದದ. ಎಲ್ಲ ವಾರ್ಡ್ಗಳು ಒಂದು ಎರಡು ಬೇಡ ಮೂರು ತಿಂಗಳದಾಗ ಸಂಪೂರ್ಣವಾಗಿ ಕೆಲಸ ನೈಂಟಿ ನೈನ್ ಪರ್ಸೆಂಟ್ ಆಗ್ತದ. ಹೈಟೆಕ್ ಗಿಟೆಕ್ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ವಾ ವರ್ಕ್ ಆರ್ಡರ್ದಾಗ ಏನದ ನಾ ಹೇಳಂದ್ರೆ ಅಷ್ಟೇ ಹೇಳ್ತೀನಿ. ಅದನ್ನ ಬಿಟ್ಟು ನನಗೆ ಹೈಟೆಕ್ ಅಂದ್ರೆ ನನಗೆ ಗೊತ್ತಿಲ್ಲ, ನಾ ಏನು ಮಾತಾಡ್ಬೇಕು ಈಗ
ಅಲ್ರಿ, ಅವರು ಬರೇ ನಾನು ಮಾಡೀನಿ, ನಾ ತಗೊಂಡ್ ಬಂದೀನಿ ಮೂರು ಕೋಟಿ ರೂಪಾಯಿ ಅಂತ ಹೇಳಾಕತ್ತಾರ. ನೀವೇನ್ ಪ್ರಯತ್ನ ಮಾಡಿದ್ರಿ?
ಸರ್? ಯಾ ಅವ್ರು ಮಾತಾಡ್ತಾರತ್ತಂದ ಬಳಕ
ನಿಮ್ ಸಂಬಂಧ
ಇಲ್ಲ, ಅವ್ರು
ಅಲ್ಲ, ನಾವು
ಬರ್ತಲ್ರಿ ಇದು ಅದು.
ಒಂದೇ ಕಾರ್ಪೊರೇಟ್ಗೆ ಸೀಮಿತ ರೋಡ್
ಅವರು ಕುಂತು ಮೀಡಿಯಾದಾಗ ಕೂತ್ ಮಾತಾಡ್ತಾರತ್ತಂದ್ರೆ ಅದು ಸರಿ ಅನಿಸ್ತದೇನ್ರಿ? ಅದು ಏನೈತಿ ಏನಿಲ್ಲ ನನ್ನ ಜೊತೆ ಅವ್ರಿಗೆ ಅವ್ರಿಗೆ ನನಗೆ ಬೈಟೆಕ್ ಮಾತಾಡ್ಸರಿ ನೋಡೋಣ, ಮಾತಾಡೋಣ ಇಬ್ರು ಕೂಡಿ. ಏನು ಹೈಟೆಕ್ ಕೇಳ್ತೀನಿ ನಾನು.
ಇದು ಎಲ್ಲ ಪ್ರಯತ್ನದಿಂದ ಆಗ್ಲಾಕತ್ತೈತಿ ರೋಡ್.
ಎಲ್ಲರೂ ಪ್ರಯತ್ನ ಅದ ಸರ. ಇದು ಕಮಿಷನರ್ ಅದ, ಹಮೀದ್ ಅನ್ನೋರ್ದದ, ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರದದ, ಯಾರ್ದು ಮೆಂಬರ್ಗಳ್ದು ಐತೆ ತನಕ ಹೋಗ್ಬೇಡ್ರಿ. ಮೆಂಬರ್ಗಳಿಗೆ ಏನು ಮಾಡಬೇಕಾಗಿದ್ದು ಏನಿಲ್ಲ, ಭಾಳ ಕೆಲಸ ಅದ. ಇದು ಒಂದೇ ಕೆಲಸ ಅಲ್ಲ, ಇದನ್ನು ಒಂದು ಮುಖ್ಯ ರಸ್ತೆ ಅದ, ಇದು ಸಂಬಂಧಪಟ್ಟಿದ್ದು ಎಮ್ ಎಲ್ ಎನು ಬರ್ತಾರೆ, ಅವರು ಅದ್ರ ಮಾಡಬೇಕಾಗಿತ್ತು. ಅವ್ರು ಯಾಕೆ ಮಾಡಿಲ್ಲ ಏನಾಯ್ತು ಗೊತ್ತಿಲ್ಲ.
ನಾ ತಗೊಂಡ್ ಬಂದೀನಿ, ಏನೇನು ಮಾಡಿ ನಮ್ಗೆ ಗೊತ್ತದ. ನಮ್ದು ಒಂದು ಇದು ಅದಾವ ಆಸೆ, ಇದು ಹೈಟೆಕ್ ರೋಡ್ ಆಗ್ಬೇಕಂತ ಕಿಶನ್ ಇದು ಹೇಳ್ಯಾರ.
ಎಲ್ಲಿ ಯಾರಿಗೆ ಅರ್ಜಿ ಕೊಟ್ರ ನನಗೆ ತೋರಿಸ್ರಿ ನೋಡೋಣ.
ಅರ್ಜಿ ಇಲ್ಲ, ನಾ ತಗೊಂಡ್ ಬಂದೀನಿ.
ಹ್ಯಾಂಗ್ ಅಲ್ರಿ, ನೀವು ತಂದೇನಂತ ಕೇಳಾಕತ್ತಿರಲ್ಲ, ನೀವು ಯಾರಿಗೆ ಲೆಟ್ರ್ ಕೊಟ್ರಿ?
ಫೈಟ್ ಫೈಟ್ ಮಾಡೇ ಅಂತಾರೆ.
ಯಾರಿಗೆ ಲೆಟ್ರ್ ಕೊಟ್ರಿ? ಅದನ್ನ ಸುಮ್ಮನೆ ಈಗ ನೀವು ಅವನಿಗೇನು ನನಗೆ ಬೈಲಾಕ ಹಚ್ಚಿರಿ ಏನು ಹೆಂಗೆ ಏನು ಕೇಳಾಕತ್ತೀರಿ ನೀವು? ನನಗೆ ತಿಳಿಲಿಲ್ಲ
ಇನ್ನೊಂದು ಸರ್ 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 ಇನ್ನೊಂದು, ಇದು ಬೆಂಗಳೂರಿನಲ್ಲಿ ಟೆಂಡರ್ ಆಗಿದೆ, ಬೆಂಗಳೂರವರು ಟೆಂಡರ್ ಹಾಕಿದ್ದಾರೆ, ಇಲ್ಲಿಂದವ್ರು ಮಾಡಕ್ಕೆ ಬರೋದಿಲ್ಲ ಅಂತೇಳಿ ಅವ್ರು ಆರೋಪ ಮಾಡ್ತಿದ್ದಾರೆ. ಅವರು ಮಷಿನರಿ ಬರ್ತಾ ಇಲ್ಲಿ ಮಷಿನರಿ ಇಲ್ಲ ರೀ.
ಸರ್. ಆನ್ಲೈನ್ ಟೆಂಡರ್ ಅದ ರೀ, ನೀವೇನು ಮಾ ಕೇಳಾಕತ್ತೀರಿ? ನೀವರ ಮೀಡಿಯಾದವ್ರಿಗೆ ಹೆಂಗಾರ ಕೇಳಾಕ ನಿಮಗೆ ಸರ್, ಇದು ಆನ್ಲೈನ್ ಟೆಂಡರ್ ಅದ.
ಅಲ್ಲ ಅಲ್ಲ ಸರ್, ಅವ್ರು ಹೇಳ್ ನಿಮ್ಗೆ ಕೇಳ್ತಾ ಹೇಳ್ತಾ ಇದ್ದೀವಿ ಸರ್ ನಾವು ಆನ್ಲೈನ್ ಅದಾವಲ್ಲ, ಇಲ್ಲಿ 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 ಹಾಕಕ್ ಬರ್ತದೆ
ಯಾರು ಬೇಕಾದವ್ರು ಹಾಕ್ಬೋದು, ಯಾರು ಬೇಕಾದವ್ರು ಹಾಕ್ಬೋದು, ಮಹಾರಾಷ್ಟ್ರದವ್ರು ಹಾಕ್ಬೋದು. ನೀವು ಅದನ್ನ ಬರಂಗಿಲ್ಲ ತನಕ್ ಹೋಗ್ಬೇಡ್ರಿ.
ಸರ್. ಕಾರ್ಪೊರೇಷನ್ ಲಿಮಿಟ್ ಇರ್ತಲ್ಲ ಸರ್, ವಾರ್ಡನ್ ಇರ್ಬೇಕಲ್ಲ ಅವ್ರದ್ದು. ಯಾರು ಬೇಕಾದಂದ್ರೆ ಹೆಂಗೆ ಸರ್?
ಯಾರು ಸರ್?
ಮೂರು ಕೋಟಿದ ಕೆಲಸ ಅಂದ್ರೆ ಅವ್ನು ವಾರ್ಡನ್ ಇರ್ಬೇಕಲ್ಲ ಸರ್, ಒಂದೂವರೆ ಕೋಟಿಂದ.
ಅವನ್ನ ಅವ್ ಅದ್ರಕ್ಕ ಮೊದಲು ಅವ್ರಿಗೆ ಕೇಳ್ರಿ. ನಮ್ಮ ಬಿಜಾಪುರದಾಗ ನೂರ ನೂರ ಐವತ್ತು ಕೋಟಿ ಒಬ್ಬ ಅಕ್ಕ ದುಕ್ಕ ಒಬ್ಬ ಯಾರ ಕಾಂಟ್ರಾಕ್ಟರ್ ಇಬ್ಬರು ಸಿಗ್ಬೋದು, ಕೊಟ್ಟರು ಸಿಗಾಕ್ ಬರುದಿಲ್ಲ. ಅಲ್ಲಿ ಆನ್ಲೈನ್ ಟೆಂಡರ್ ಇರ್ತದ, ಅದು ಆಗಿರ್ತದ, ಹದಿನೆಂಟಕ್ಕೆ ಓಪನ್ ಆಗ್ತದ.